ಯಾರು ಒಬ್ಬ ಮಂತ್ರಿ, ಕೇಂದ್ರದ ಮಂತ್ರಿ ಕೈಗೆ ಸಿಗದೆ ಕಷ್ಟ. ಎಂಪಿಗಳನ್ನ ನೋಡಿದ್ದೇನೆ, ನಮ್ಮ ಕರ್ನಾಟಕದಲ್ಲಿ 28 ಜನ ಎಂಪಿಗಳು ನಾನು ನೋಡಿದ್ದೇನೆ. ಸುಮಾರು 30 ವರ್ಷ ರಾಜಕೀಯ ಅನುಭವದಲ್ಲಿ ನಾನು ಸಾಕಷ್ಟು ಜನ ನೋಡಿದ್ದೇನೆ. ಒಬ್ಬ ಮಂತ್ರಿ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಆದ್ರೆ ಸೋಮಣ್ಣ ಅವರ ಕಳಕಳಿ, ಜನಪರ ಕಳಕಳಿ ಇರೋಂಥದನ್ನ ನಾವಂತೂ ತುಮಕೂರು ಜಿಲ್ಲೆಯವರು, ನಾವಂತೂ ಪುಣ್ಯ ಮಾಡಿದ್ದೇವೆ ಇಂಥ ಒಬ್ಬ ಸಂಸದರನ್ನ ಪಡೆದಿರೋದು. ನಾನು ಎಷ್ಟೋ ಜನ ಸಂಸದರನ್ನ ನೋಡಿದ್ದೇನೆ. The great man. ಸ್ವಲ್ಪ ಏನಪ್ಪಾ ಅಂದ್ರೆ ನೇರ ನೇರ ಹೇಳ್ಬಿಡ್ತಾರೆ. ಇಲ್ಲ ಅಂದ್ರೆ ನಾನು ಹೇಳ್ತೇನೆ, ಇವತ್ತು ನಾನು ಧೈರ್ಯವಾಗಿ ಹೇಳ್ತೇನೆ, ನನಗೇನು ಭಯ ಇಲ್ಲ. ಮುಖ್ಯಮಂತ್ರಿಗಳಾಗುವಂತ ಎಲ್ಲ ಅರ್ಹತೆಗಳು ಸೋಮಣ್ಣ ಅವ್ರಿಗಿತ್ತು. ಎಲ್ಲ ಒಂದು ಕಡೆ ಚಿಕ್ಕ ಪುಟ್ಟ ನೇರ ನೇರ ಮಾತುಗಳಿಂದ ಇವತ್ತು ಅವರಿಗೆ ತಪ್ಪಿದೆ. ಮುಂದಿನ ದಿನ ಖಂಡಿತ ಬರುತ್ತೆ. ನಾನು ಹೇಳ್ತೀನಿ, ಕರ್ನಾಟಕಕ್ಕೆ ಒಬ್ಬ ನಾಯಕನ ಹುಡುಕ್ತಾ ಇದ್ದಾರೆ, ಸಮರ್ಥ ನಾಯಕನ, ಈ ರೀತಿಯ ಕೆಲಸ ಮಾಡುವಂತವ್ರು ನಮ್ಮ ರಾಜ್ಯಕ್ಕೆ ಬೇಕು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಸೋಮಣ್ಣನ ವೇದಿಕೆ ಮೇಲೆ ಹೊಗಳೋದಕ್ಕೆ ಹೇಳ್ತಿಲ್ಲ, ಇಂಥ ಒಬ್ಬ ನಾಯಕ ಬೇಕು, ಕೆಲಸ ಮಾಡುವಂತ ನಾಯಕ ಬೇಕು. ಕರ್ನಾಟಕ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿ ಬಂದು ನಿಲ್ಲುವಂತ ಈ ತರ ಕಳಕಳಿರುವಂತ ನಾಯಕ ನಮಗೆ ಬೇಕು. ಇವತ್ತು ರಾಯದುರ್ಗ ಮತ್ತೆ ತುಮಕೂರು ರೈಲ್ವೆ.